ಇವತ್ತಿನ ವಿಡಿಯೋದಲ್ಲಿ ಎಲ್ರಿಗೂ ಇಷ್ಟ ಆಗುವಂಥ, ಬಾಯಲ್ಲಿಟ್ಟರೆ ಹಾಗೆ ಕರಗುವಂಥ Mysore Pak ರೆಸಿಪಿನ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಎಲ್ರಿಗೂ ನಮಸ್ತೆ, ನಾನು Supreetha Shetty, welcome to Swadha. ಮೊದಲಿಗೆ ನಾನಿಲ್ಲಿ ಸೇಮ್ ಮೆಷರ್ಮೆಂಟಿದು ಕಪ್ಪು ತಗೊಂಡಿದ್ದೀನಿ. ಅದರಲ್ಲಿ ಎರಡು ಕಪ್ಪಷ್ಟು ತುಪ್ಪ, ಒಂದು ಕಪ್ಪಷ್ಟು ಸಕ್ಕರೆ, ಒಂದು ಕಪ್ಪಷ್ಟು ಕಡಲೆ ಹಿಟ್ಟು, ಅರ್ಧ ಕಪ್ಪಷ್ಟು ನೀರು ತೊಗೊಂಡಿದ್ದೀನಿ. ಎಲ್ಲವನ್ನು ಸೇಮ್ ಕಪ್ ಮೆಷರ್ಮೆಂಟ್ ತೊಗೋಬೇಕು. ಮೊದಲಿಗೆ ನಾನಿಲ್ಲಿ ಕಡಲೆ ಹಿಟ್ಟು ಒಂದು ಕಪ್ಪಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸಣ್ಣ ಉರಿಯಲ್ಲಿ ಒಂದೆರಡು ನಿಮಿಷ ಅದನ್ನು ಹುರ್ಕೋಬೇಕು. ಜಾಸ್ತಿ ಕಪ್ಪಗಾಗುವಷ್ಟು ಹುರಿಬಾರ್ದು, ಸ್ವಲ್ಪ ಲೈಟಾಗಿ ಹುರ್ಕೋಬೇಕು. ಒಂದೆರಡು ನಿಮಿಷ ಹುರಿದು ಅದನ್ನು ತಣ್ಣಗಾಗಲು ಸೈಡ್ ಇಟ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ತುಪ್ಪವನ್ನು ಕರಗಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಎರಡು ಕಪ್ಪಷ್ಟು ತುಪ್ಪ ತೊಗೊಂಡಿದ್ದೀನಲ್ಲ, ಅದನ್ನು ಮೊದಲು ಕರಗಿಸಿ ಇಟ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಇದು ಕುದಿಬಾರ್ದು, ಸ್ವಲ್ಪ ತುಪ್ಪ ಕರಗಿದ್ರೆ ಸಾಕು, ಬೆಚ್ಚಗಿರಬೇಕು ತುಪ್ಪ. ನೋಡಿ, ನಂತರ ಇದು ಇನ್ನೊಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಅರ್ಧ ಕಪ್ಪಷ್ಟು ನೀರು ತೊಗೊಂಡಿದ್ದೆ, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಸಕ್ಕರೆ ಕರಗಬೇಕು. ನಂತರ ಇದು ಸಕ್ಕರೆ ಕರಗು ಅಷ್ಟರಲ್ಲಿ ನಾನಿಲ್ಲಿ ಕಡಲೆ ಹಿಟ್ಟನ್ನು ಹುರಿದ್ಬಿಟ್ಟಿದ್ನಲ್ಲ, ಅದನ್ನು ಸ್ವಲ್ಪ ಗಾಳಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಂಡೆ ಉಂಡೆ ಇರುತ್ತಲ್ಲ, ಅದಕ್ಕೆ ಚೆನ್ನಾಗಿ ಅದನ್ನು ಪೌಡ್ರು ಗಾ ಪೌಡ್ರ್ ಥರ ಇರಬೇಕು, ಆ ಥರ ಗಾಳಿಸ್ಕೊಳ್ಳಿ. ನೋಡಿ, ಚೆನ್ನಾಗಿ ಅದನ್ನು ಗಾಳಿಸ್ಕೊಂಡು ಅದಕ್ಕೆ ನಾನಿವಾಗ ಸ್ವಲ್ಪ ತುಪ್ಪವನ್ನು ಮಿಕ್ಸ್ ಮಾಡ್ತೀನಿ. ನೋಡಿ, ಗಾಳಿಸ್ಕೊಂಡಿದ್ನಲ್ಲ, ಇಲ್ಲಿ ನಾನು ಬೆಚ್ಚಗೆ ಮಾಡಿರುವಂಥ ತುಪ್ಪ ಅರ್ಧ ಕಪ್ಪಷ್ಟು ತಗೊಳ್ತಾ ಇದ್ದೀನಿ. ಅದನ್ನು ಈ ಕಡಲೆ ಹಿಟ್ಟೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪನೂ ಗಂಟು ಇರಬಾರ್ದು, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. Mysore Pak ಮಾಡೋದು ತುಂಬ ಸುಲಭ, ಮೆಷರ್ಮೆಂಟ್ ಕರೆಕ್ಟಾಗಿದ್ದರೆ ಚೆನ್ನಾಗಿ ಬರುತ್ತೆ Mysore Pak. ನೋಡಿ, ತುಪ್ಪದಲ್ಲಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ನಂತರ ನೋಡಿ, ಸಕ್ಕರೆಯನ್ನು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಕ ಕುದಿಸ್ತಾ ಇದ್ದೀನಿ ನಾನು. ಯಾವಾಗಲೂ ಸ್ವಲ್ಪ ಗಟ್ಟಿ ತಳ ಇರುವಂತಹ ಪಾತ್ರೆನೇ ತೊಗೊಳ್ಳಿ, ತುಂಬ ಚೆನ್ನಾಗಿ ಬರ್ತದೆ, ತಳ ಹಿಡಿಯಲ್ಲ. ಮತ್ತು Mysore Pak ಮಾಡುವಾಗ, ಕೆಲವೊಂದು ಸ್ವೀಟ್ ಮಾಡುವಾಗ ಗಟ್ಟಿ ತಳ ಇರುವಂಥ ಪಾತ್ರೆ ತೊಗೋಬೇಕು. ನೋಡಿ, ಒಂದು ಎಳೆ ಪಾಕ ಅಥವಾ ಸ್ವಲ್ಪ ಕೈಗೆ ನಾವು ಮುಟ್ಟಿದಾಗ ಅಂಟಂಟಾಗಿ ಕೈಗೆ ಅಂಟಂಟು ಅನಿಸ್ತದೆ ಸಕ್ಕರೆ ಪಾಕ, ಆವಾಗ ಆಗಿದೆ ಅಂತ ಅರ್ಥ. ಇದಕ್ಕೆ ನಾವು ಕಡಲೆ ಹಿಟ್ಟು ಮತ್ತು ತುಪ್ಪ ಮಿಶ್ರಣ ಮಾಡಿಟ್ಟಿದ್ವಲ್ಲ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಮ್ಮೆ. ನೋಡಿ, ಒಂದು ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅದಕ್ಕೆ ಸ್ವಲ್ಪ ತುಪ್ಪವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ಪಷ್ಟು ತುಪ್ಪವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಒಂದು ಅರ್ಧ ಕಪ್ಪಷ್ಟು ತುಪ್ಪವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಹೀಗೆ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಒಂದು ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ತುಪ್ಪ ಕಾಣಿಸ್ತಾ ಇದೆಯಲ್ಲ, ಅದು ಕಡಲೆ ಹಿಟ್ಟು ತುಪ್ಪವನ್ನು ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಅಲ್ಲಿ ತನಕ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಮತ್ತು ಘಮ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಈಗ ನೋಡಿ ತುಪ್ಪ ಕಾಣಿಸ್ತಾ ಇಲ್ಲ ನೋಡಿ, ಚೆನ್ನಾಗಿ ಹೀರ್ಕೊಂಡಿದೆ. ಒಂದು ಐದು ನಿಮಿಷ ಚೆನ್ನಾಗಿ ನಾನು ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಂತರ ಇನ್ನೊಂದು ಅರ್ಧ ಕಪ್ಪಷ್ಟು ತುಪ್ಪವನ್ನು ಹಾಕ್ಕೋಬೇಕಾಗುತ್ತೆ. ನೋಡಿ, ಹೀಗೆ ಎರಡು ಕಪ್ಪಷ್ಟು ತೊಗೊಂಡಿದ್ನಲ್ಲ ಆ ತುಪ್ಪವನ್ನು ಹೀಗೆ ಒಂದು ಐದೈದು ನಿಮಿಷದ ಅಂತರದಲ್ಲಿ ಒಂದು ಅರ್ಧ ಅರ್ಧ ಕಪ್ಪಷ್ಟು ಹಾಕ್ಕೊಳ್ತಾ ಇರಬೇಕಾಗುತ್ತೆ. ನೋಡಿ, ಈ ರೀತಿ ಇವಾಗ ತುಪ್ಪ ಕಾಣಿಸ್ತಾ ಇದೆ. ಆಮೇಲೆ ಸ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನೋಡಿ, ಒಂದು ಮೂರು ನಿಮಿಷ, ಒಂದು ಮೂರು ಮೂರರಿಂದ ನಾಲ್ಕು ನಿಮಿಷದವರೆಗೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಬಬಲ್ಸ್ ಥರ ಬರ್ತಾ ಇದೆ ನೋಡಿ, ಗುಳ್ಳೆಗಳು. ನೋಡಿ, ಇವಾಗ ನಾನು ಉಳಿದಿರುವಂಥ ಕೊನೆಯಲ್ಲಿ ಉಳಿದಿರುವಂಥ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ನಾನು ಒಂದು ಅರ್ಧ ಅರ್ಧ ಕಪ್ಪಷ್ಟು ಹಾಕ್ಕೊಂಡಿದ್ದೆ. ನೋಡಿ, ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದು ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕೊನೆಯಲ್ಲಿ ಫ್ಲೇಮ್ ಆಫ್ ಮಾಡಿಬಿಟ್ಟು ಟ್ರೇಗೆ ಹಾಕ್ಕೋಬೇಕಾಗುತ್ತೆ. ಟ್ರೇಗೆ ತುಪ್ಪ ಬೇಕಂದರೆ ಸವ್ ಸ್ವಲ್ಪ ಸವರಿ ಇಟ್ಕೋಬೋದು. ನಾನೇನು ತುಪ್ಪ ಹಾಕಿಲ್ಲ, ಹಾಗೆಯೇ ಟ್ರೇಗೆ ಹಾಕ್ಕೊಳ್ತೀನಿ. ನೋಡಿ, ಇದು ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಸ್ವಲ್ಪ ತುಪ್ಪ ಹೊರಗಡೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹೀರ್ಕೊಂಡು ನಂತರ ಪುನಃ ಹೊರಗಡೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಫ್ಲೇಮ್ ಆಫ್ ಮಾಡಿಬಿಟ್ಟು ಅದನ್ನು ಕ್ವಿಕ್ಕಾಗಿ ಹಾಕ್ಕೋಬೇಕಾಗತ್ತೆ. ಒಂದು ಟ್ರೇಗೆ ಮೊದಲೇ ನೀವು ರೆಡಿ ಮಾಡಿ ಇಟ್ಕೋಬೇಕು. ನಂತರ ಈ ರೀತಿ ಟ್ರೇಗೆ ಹಾಕಿಬಿಟ್ಟು ಲೈಟಾಗಿ ಟ್ಯಾಪ್ ಮಾಡ್ಕೋಬೇಕು. ಮೇಲ್ಗಡೆ ಸೌಟಿಂದ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳೋದೇನು ಬೇಡ. ಈ ರೀತಿ ಲೈಟಾಗಿ ಟ್ಯಾಪ್ ಮಾಡಿ ಒಳಗಡೆ ಏನಾದರೂ ಗಾಳಿ ತುಂಬ್ದಾಗಿದ್ದರೆ ಅದೆಲ್ಲ ಹೋಗುತ್ತೆ. ನಂತರ ಮೂವತ್ತರಿಂದ ಮೂವತ್ತೈದು ನಿಮಿಷ ಅದನ್ನು ಹಾಗೇ ತಣ್ಣಗಾಗಲು ಬಿಡಬೇಕು. ನಂತರ ಸೈಡಲ್ಲಿ ಫಸ್ಟ್ ತೆಗೆದುಬಿಟ್ಟು ನಂತರ ಒಂದು ಪ್ಲೇಟಿಂದ ಅದಕ್ಕೆ ಅದನ್ನು ಹಾಕಿಬಿಟ್ಟು ಅದು ಚೆನ್ನಾಗಿ ಟ್ಯಾಪ್ ಮಾಡಿ ಮೇಲ್ಗಡೆಯಿಂದ. ತುಂಬ ಸುಲಭವಾಗಿ ಮಾಡ್ಕೋಬಹುದು. ಬೇಕ್ರಿಗಳಲ್ಲಿ ಸಿಗುವಂಥ ಮೈಸೂರು ಪಾಕಿಗಿಂತ ತುಂಬಾ ರುಚಿಯಾಗಿರುತ್ತೆ ಮನೆಯಲ್ಲೇ ಮಾಡಿರುವಂಥದ್ದು. ಒಮ್ಮೆ ನೀವು ಸಹ ಟ್ರೈ ಮಾಡಿ ನೋಡಿ. ನಿಮಗೆ ಈ ರೀತಿ ಶೇಪ್ ಕೊಟ್ಬಿಟ್ಟು ಅದನ್ನು ಕಟ್ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ ಇದು. ತುಪ್ಪದಿಂದ ಮಾಡಿರುವಂಥ ಮೈಸೂರು ಪಾಕು ತುಂಬ ಅದ್ಭುತವಾದ ರುಚಿ ಇರುತ್ತೆ. ನೋಡಿ, ಸಾಫ್ಟ್ ಆಗಿರುವಂಥ ಮೈಸೂರು ಪಾಕ್ ರೆಡಿ ಆಯಿತು. ನನ್ನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. Thank you so much for watching.